ಬಾಂಧವ ಕಪ್ 2024 ಜಯನಗರ ಕಿತ್ತೂರು ರಾಣಿ ಚೆನ್ನಮ್ಮ ಆಟದ ಮೈದಾನದಲ್ಲಿ 27ನೇ ರಾಜ್ಯ ಮಟ್ಟದ ಅಂತರ್ ಶಾಲೆ ಬಾಲಕ ಬಾಲಕಿಯರ ಪಂದ್ಯಾವಳಿಯು ಗುರುವಾರ, ಶುಕ್ರವಾರ, ಶನಿವಾರ 3 ದಿನಗಳ ಕಾಲ ಜರುಗಿತು. ಮೊದಲನೇ ದಿನದಂದು ಮಾನ್ಯ ಸಾರಿಗೆ ಮತ್ತು ಮುಜರಾಯಿ ಸಚಿವರಾದ ರಾಮಲಿಂಗಾರೆಡ್ಡಿರವರು, ಬಾಂಧವ ಅಧ್ಯಕ್ಷರು ಮತ್ತು ಜಯನಗರ ವಿಧಾನಸಭಾ ಕ್ಷೇತ್ರ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷರಾದ ಎನ್ ನಾಗರಾಜುರವರು, ವಿಧಾನ ಪರಿಷತ್ ಸದಸ್ಯರುಗಳಾದ ಪುಟ್ಟಣ್ಣರವರು, ಎಂಎಲ್ಸಿ ರಾಮೋಜಿಗೌಡರವರು, ಎಂಎಲ್ಸಿ ಡಿಟಿ ಶ್ರೀನಿವಾಸ್ರವರು, ಪದ್ಮನಾಭನಗರ ಗ್ಯಾರಂಟಿ ಯೋಜನೆಯ ಅಧ್ಯಕ್ಷರಾದ ಪ್ರಮೋದ್ ಶ್ರೀನಿವಾಸ್ರವರು ದೀಪ ಬೆಳಗುವ ಮೂಲಕ ಚಾಲನೆ ನೀಡಿ ಕಾರ್ಯಕ್ರಮ ಉದ್ಘಾಟನೆ ಮಾಡಿದರು. ಮತ್ತು ಎರಡನೆಯ ದಿನ ಜಯನಗರ ಮಾಜಿ ಶಾಸಕಿ ಸೌಮ್ಯ ರೆಡ್ಡಿರವರು ಹಾಗೂ ಇನ್ನು ಅನೇಕ ಗಣ್ಯಾತಿ ಗಣ್ಯರು ಪಂದ್ಯ ವೀಕ್ಷಣೆ ಮಾಡಿ ಮಕ್ಕಳಿಗೆ ಪ್ರೋತ್ಸಾಹ ತುಂಬಿ ಮಕ್ಕಳಿಗೆ ಗೆಲುವು ಸಾಧಿಸಿ ಎಂದು ಆಶೀರ್ವಾದ ನೀಡಿದರು. ಮೂರನೆಯ ದಿನದಂದು ಮಾಜಿ ಶಾಸಕಿ ಸೌಮ್ಯ ರೆಡ್ಡಿರವರು ಫೈನಲ್ ಪಂದ್ಯಾವಳಿಗೆ ಚಾಲನೆ ನೀಡಿದರು. ಗೆದ್ದಂತಹ ಮಕ್ಕಳು ಪ್ರೌಢಶಾಲೆಯ ಹುಡುಗಿಯರಿಂದ ಮೊದಲನೇ ಸ್ಥಾನ ಕಾರ್ಮಲ್ ಕಾರ್ಮೆಂಟ್, ಎರಡನೇ ಸ್ಥಾನ ಶಾರದಾ ಸಿಬಿಎಸ್ಇ, ಮೂರನೇ ಸ್ಥಾನ ಪ್ರಾರ್ಥನಾ ಶಾಲೆ, ನಾಲ್ಕನೇ ಸ್ಥಾನ ಭವನ್ ಕ್ರೀಡೆ ಶಾಲೆಯ ಹುಡುಗಿಯರು ಹಾಗೂ ಪ್ರೌಢಶಾಲಾ ಹುಡುಗರುಗಳು ಮೊದಲನೇ ಸ್ಥಾನ ಮಹಿಳಾ ಸೇವಾ ಸಮಾಜ ಸಿವಿಎಸ್ಸಿ, ಎರಡನೇ ಸ್ಥಾನ ಸರ್ವೆ ಶಾಲೆ, ಮೂರನೇ ಸ್ಥಾನ ವಿಐಪಿ ಶಾಲೆ, ನಾಲ್ಕನೇ ಸ್ಥಾನ ಶಾರದೆ ಸಿಬಿಎಸ್ಇ ಹಾಗೂ ಉನ್ನತ ಪ್ರಾಥಮಿಕ ಹುಡುಗಿಯರು ಮೊದಲನೇ ಸ್ಥಾನ ಕಾರ್ಮಲ್ ಕಾರ್ಮೆಂಟ್, ಎರಡನೇ ಸ್ಥಾನ ಮಹಿಳಾ ಸೇವಾ ಸಮಾಜ ಸಿಬಿಎಸ್ಇ, ಮೂರನೇ ಸ್ಥಾನ ಶಾರದೆ ಸಿಬಿಎಸ್ಇ, ನಾಲ್ಕನೇ ಸ್ಥಾನ ಮಹಿಳಾ ಸೇವಾ ಸಮಾಜ ಮತ್ತು ಉನ್ನತ ಪ್ರಾಥಮಿಕ ಹುಡುಗರುಗಳು ಮೊದಲನೇ ಸ್ಥಾನ ಆರಾಧನಾ ಶಾಲೆ, ಎರಡನೇ ಸ್ಥಾನ ನಿಸರ್ಗ ಶಾಲೆ, ಮೂರನೇ ಸ್ಥಾನ ಟಿಪಿಇಸಿಕೆ ಕೆಕೆ ನಗರ ಶಾಲೆ, ನಾಲ್ಕನೇ ಸ್ಥಾನ ಸರ್ವೆ ಶಾಲೆಯ ಮಕ್ಕಳಿಗೆ ಬಹುಮಾನ ವಿತರಣೆ ಮಾಡಿ ಪ್ರತಿ ಆಟಗಾರರಿಗೂ ಮೆಡಲ್ ಹಾಗೂ ಸರ್ಟಿಫಿಕೇಟ್ ವಿತರಣೆ ಮಾಡಿದರು. ಹಾಗೂ ಅದ್ಭುತ ಪ್ರದರ್ಶನ ನೀಡಿದ ನಾಲ್ಕು ಆಟಗಾರರಿಗೆ ಕಿಟ್ ಮತ್ತು ಪ್ರೋತ್ಸಾಹಧನ ನೀಡಲಾಯಿತು. ಈ 3 ದಿನದ ಕಾರ್ಯಕ್ರಮಕ್ಕೆ 150 ತಂಡಗಳು, 3000 ಮಕ್ಕಳು ಮತ್ತು 500 ಜನ ವಾಲಂಟಿಯರ್ಸ್ಗಳು, 100 ಜನ ಟೀಚರ್ಸ್ಗಳು ಭಾಗವಹಿಸಿದರು. ಟ್ರೋಫಿ ಗೆದ್ದ ಮಕ್ಕಳು ಸಂತೋಷದಿಂದ ಸಂಭ್ರಮಿಸಿದರು ಮತ್ತು ಎಲ್ಲ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಬಾಂಧವ ನಾಗರಾಜುರವರು 3 ದಿನಗಳ ಕಾಲ ಮಕ್ಕಳಿಗೆ ಸ್ಫೂರ್ತಿ ನೀಡಿ ಯಾವುದೇ ಕುಂದು ಕೊರತೆ ಆಗದಂತೆ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನೆರವೇರಿಸಿ ಮುಂದಿನ ವರ್ಷ ದೊಡ್ಡ ಮಟ್ಟದಲ್ಲಿ ಈ ಪಂದ್ಯಾವಳಿಗಳನ್ನು ನಡೆಸಲಾಗುವುದು ಎಂದು ಎನ್ ನಾಗರಾಜುರವರು ಸುದ್ದಿಗಾರರೊಂದಿಗೆ ಮಾತನಾಡಿದರು.
27ನೇ ವರ್ಷದ ಅಂತರ್ಶಾಲಾ ವಾಲಿಬಾಲ್ ಪಂದ್ಯಾವಳಿಗಳನ್ನು ಇದೇ ಗುರುವಾರ ಸನ್ಮಾನ್ಯ ಸಾರಿಗೆ ಮತ್ತು ಮುಜರಾಯಿ ಸಚಿವರಾದಂಥ ರಾಮಲಿಂಗಾರೆಡ್ಡಿಯವರು ನೇತೃತ್ವದಲ್ಲಿ ಇವತ್ತು ಗುರುವಾರ ಉದ್ಘಾಟನೆ ಆಯಿತು. ಗುರುವಾರ, ಶುಕ್ರವಾರ, ಶನಿವಾರ, ಇವತ್ತು ಫೈನಲ್ ಆಗಿದೆ. 130 ಟೀಮ್ಗಳು ಬಂದಿತ್ತು. ಸುಮಾರು 3000 ಜನ ಮಕ್ಕಳು ಸೇರಿದ್ರು. 200 ಜನ ವಾಲಂಟಿಯರ್ಸು, 100 ಜನ ಟೀಚರ್ಸು, ನಮ್ಮ ಬಾಂಧವ ಟೀಮು ಎಲ್ಲರೂ ಸೇರಿ ಒಂದು ದೊಡ್ಡ ಮಟ್ಟದಲ್ಲಿ ಈ ಅಂತರ್ಶಾಲಾ ವಾಲಿಬಾಲ್ನ ಮಾಡಿದ್ದೀವಿ. ಇವತ್ತು ಕೊನೆಯದಾಗಿ ಬಹುಮಾನಗಳನ್ನ ವಿತರಣೆ ಮಾಡಿದ್ದೀವಿ. ಈ ವಾಲಿಬಾಲ್ ಪಂದ್ಯಾವಳಿಗೆ ರಾಮಲಿಂಗಾರೆಡ್ಡಿಯವರು, ಸೌಮ್ಯಾರೆಡ್ಡಿಯವರು, ಪುಟ್ಟಣ್ಣ ಅವರು, ರಾಮೋಜಿಗೌಡರು, ಶ್ರೀನಿವಾಸ್ ಅವರು ಮತ್ತು ಅನೇಕ ಗಣ್ಯರೆಲ್ಲ ಬಂದು ಭಾಗವಹಿಸಿದ್ದಾರೆ. ಎಲ್ಲ ಸಂಘ ಸಂಸ್ಥೆಗಳು ಮತ್ತು ಜಯನಗರದ ಸಮಸ್ತ ನಾಗರಿಕರು ಕೂಡ ಈ ವಾಲಿಬಾಲ್ ಪಂದ್ಯಾವಳಿನ ನೋಡೋಕ್ಕೆ ಸಾವಿರಾರು ಜನ ಸೇರಿದರು. ತುಂಬ ದೊಡ್ಡ ಮಟ್ಟದಲ್ಲಿ ಈ 27ನೇ ವರ್ಷ ಬಾಂಧವ ಕಪ್, ನಾಗರಾಜ್ ಬಾಂಧವ ಕಪ್ ಅಂತ ಮೊದಲಿಂದ ಕೂಡ ಮಾಡ್ಕೊಂಬರ್ತಾ ಇದ್ದೀವಿ. ಈ ವರ್ಷ ಕೂಡ ಮಾಡಿದ್ದೀವಿ. ನಮ್ಮ ಕಿತ್ತೂರು ರಾಣಿ ಚೆನ್ನಮ್ಮ ಸ್ಟೇಡಿಯಮ್ಮಲ್ಲಿ ಅನೇಕ ಸ್ಪೋರ್ಟ್ಸ್ಗಳನ್ನ ನಿರಂತರವಾಗಿ ರಾಮಲಿಂಗಾರೆಡ್ಡಿಯವರ ನೇತೃತ್ವದಲ್ಲಿ ಮಾಡ್ತಾನೆ ಇರ್ತೀವಿ. ವಿಶೇಷವಾಗಿ ಈ ಸತಿ 27ನೇ ವರ್ಷ ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ವಾಲಿಬಾಲ್ನ ಮಾಡಿದ್ದೀವಿ. 130 ಟೀಮ್ ಬಂದರೂ ಕೂಡ ಮಕ್ಕಳು ತುಂಬ ಖುಷಿಯಾಗಿ ಎಲ್ಲ ಸೌಲಭ್ಯಗಳು, ಎಲ್ಲ ವ್ಯವಸ್ಥೆ ಕೂಡ ಮಾಡಿದ್ವಿ. ತುಂಬ ಖುಷಿ ಪಟ್ಟಿದ್ದಾರೆ. ಇದಕ್ಕೆಲ್ಲ ಸಂಪೂರ್ಣ ಸಹಕಾರ ನನಗೆ ಸುಮಾರು ಜನ ಸಪೋರ್ಟ್ ಮಾಡಿದ್ದಾರೆ. ಅವ್ರಿಗೂ ಕೂಡ ನಾನು ಎಲ್ಲರ ಪರವಾಗಿ ಧನ್ಯವಾದಗಳನ್ನ ಹೇಳ್ತೀನಿ. ವಿಶೇಷವಾಗಿ ನಾವು ಕಿತ್ತೂರು ರಾಣಿ ಚೆನ್ನಮ್ಮ ಸ್ಟೇಡಿಯಮ್ಮಲ್ಲಿ 15 ದಿವಸ ಮೊದಲು ಕೂಡ ಸ್ಪೋರ್ಟ್ಸ್ ಮಾಡಿದ್ವಿ, ಎಲ್ಲ ಸ್ಪೋರ್ಟ್ಸು ಕೂಡ ಮಾಡಿದ್ವಿ. ಇವತ್ತು ವರ್ಷ ವರ್ಷ ವಾಲಿಬಾಲ್ ಮಾಡ್ತೀವಿ. ಈ 26ನೇ ತಾರೀಕು ಒಂದು ದೊಡ್ಡ ಮಟ್ಟದಲ್ಲಿ ಒಲಿಂಪಿಕ್ಸ್ ಅಥ್ಲೆಟ್ಸ್ ಮಾಡ್ತಾಯಿದ್ದೀವಿ.
ಸುಮಾರು 4-5 ಸಾವಿರ ಜನ, 4-5 ಸಾವಿರ ಜನಕ್ಕೂ ಹೆಚ್ಚಿನ ರೀತಿಯಲ್ಲಿ ಭಾಗವಹಿಸ್ತಾರೆ ಈ 26ಕ್ಕೆ. ಅದನ್ನು ಕೂಡ ನಮ್ಮ ಸಚಿವರಾದಂಥ ರಾಮಲಿಂಗಾರೆಡ್ಡಿಯವರು, ಅನೇಕ ಸೌಮ್ಯಾರೆಡ್ಡಿಯವರು, ಗಣ್ಯರು ಕೂಡ ಬಂದು ಉದ್ಘಾಟನೆ ಮಾಡ್ತಾರೆ. ಅದು ಕೂಡ ಬಂದು 26ನೇ ತಾರೀಕು ಯಾರ್ಯಾರು ಅಥ್ಲೆಟ್ಸ್ ಇಲ್ಲಿ ಬಂದು ಸೇರ್ಕೋಬೋದು. ಅವ್ರಿಗೂ ಕೂಡ ಒಳ್ಳೆ ಕಪ್ಪು, ಪ್ರೈಸ್ಗಳು, ಬಹುಮಾನಗಳು ಕೂಡ ಇರುತ್ತೆ. ಇವತ್ತು ನಮ್ಮ ಸ್ಪೋರ್ಟ್ಸ್ ಟೀಚರ್ಸು ಮತ್ತು ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿ ನಾವೆಲ್ಲರೂ ಸೇರಿ ಮಾಡಿದ್ದೀವಿ. ಎಲ್ಲರಿಗೂ ಕೂಡ ಧನ್ಯವಾದಗಳು. ಸೋಲು ಗೆಲುವು ಇರುತ್ತೆ. ಗೆದ್ದಿರೋರು ಇವತ್ತು ಗೆದ್ದಿರ್ತಾರೆ, ನಾಳೆ ಸೋತಿರೋರು ಗೆಲ್ತಾರೆ. ಅವರು ಕೂಡ ಇನ್ನೊಂದು ಟ್ರಿಪ್ಪಲ್ಲಿ ಗೆಲ್ದೇ ಗೆಲ್ತಾರಲ್ವಾ? ಸೋತವರು ಕೂಡ ಏನು ಬೇಜಾರು ಮಾಡ್ಕೋಬಾರ್ದು, ಸ್ಪೋರ್ಟಿವಾಗಿ ತೊಗೋಬೇಕು. ಮಕ್ಕಳಿಗೆ ಎಷ್ಟು ಎಜುಕೇಷನ್ ಇಂಪಾರ್ಟೆಂಟೋ ಅಷ್ಟೇ ಸ್ವಲ್ಪ ಮಟ್ಟಿಗಾದರೂ ಸ್ಪೋರ್ಟ್ಸ್ ಇರಬೇಕು. ಯಾಕಂದರೆ ಮಕ್ಕಳು ಒಂದು ಹೆಲ್ತಿಯಾಗಿ, ಚೆನ್ನಾಗಿ, ಸ್ವಲ್ಪ ಚುರುಕಾಗಿರಬೇಕು ಅಂತಂದರೆ ಸ್ಪೋರ್ಟ್ಸು ಬೇಕು, ಎಜುಕೇಷನು ಬೇಕು.